How is Vishnu? How is Krishna? ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ. What India has given to us: abundance, love, respect and unconditional affection.
ನಮಸ್ಕಾರ ಗೆಳೆಯರೆ, ಭಾರತದ ಇತಿಹಾಸದಲ್ಲಿ ಎಂತಹದ್ದೊಂದು ಅಚ್ಚರಿಯ ಘಟನೆ ನಡೆದಿಲ್ಲ. ಯಾಕಂದ್ರೆ ಇವತ್ತು ಅಯೋಧ್ಯೆಯ ಶ್ರೀರಾಮನ ಪಾದಕ್ಕೆ ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವ ಮಹಾ ಕಾಣಿಕೆಯೊಂದು ಅರ್ಪಿತವಾಗಿದೆ. ಭಕ್ತಿಯ ಪರಾಕಾಷ್ಠೆ ಅಂದ್ರೆ ಏನು ಅನ್ನೋದನ್ನ ಒಬ್ಬ ಅನಾಮಧೇಯ ಕನ್ನಡಿಗ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರಕ್ಕೆ ಸುಮಾರು 30ರಿಂದ 35 ಕೋಟಿ ರೂಪಾಯಿ ಬೆಲೆ ಬಾಳುವ ರತ್ನ ಖಚಿತವಾದ 10 ಅಡಿ ಎತ್ತರದ ಭವ್ಯ ರಾಮನ ವಿಗ್ರಹವನ್ನ ಕರ್ನಾಟಕದ ಭಕ್ತರೊಬ್ಬರು ದಾನವಾಗಿ ನೀಡಿದ್ದಾರೆ. ಆಶ್ಚರ್ಯದ ವಿಷಯ ಏನಂತಂದ್ರೆ, ಇಷ್ಟೊಂದು ದೊಡ್ಡ ಮೊತ್ತದ ಕಾಣಿಕೆ ನೀಡಿದ ಆ ಪುಣ್ಯಾತ್ಮ ತನ್ನ ಹೆಸರನ್ನೇ ಬಹಿರಂಗಪಡಿಸಿಲ್ಲ. ಈ ಕಾಲದಲ್ಲಿ 10 ರೂಪಾಯಿ ದಾನ ಮಾಡಿದ್ರೇನೆ ದೊಡ್ಡ ಬೋರ್ಡ್ ಹಾಕ್ಸಿ, ಫೋಟೋ ತೆಗೆಸಿ ಫೇಸ್ಬುಕ್ನಲ್ಲಿ ಹಾಕೋ ಜನ ಇರುವಾಗ, 5 ಕ್ವಿಂಟಾಲ್ ತೂಕದ ಈ ರತ್ನ ಖಚಿತ ಕಲಾಕೃತಿಯನ್ನ ಗುಪ್ತವಾಗಿ ಕೊಟ್ಟಿರೋದಂದ್ರೆ ಅದು ನಮ್ಮ ಮಣ್ಣಿನ ಗುಣ. 5 ಕ್ವಿಂಟಾಲ್ ತೂಕದ ವಜ್ರ ವೈಢೂರ್ಯಗಳಿಂದ ಕೆತ್ತಲ್ಪಟ್ಟ ತಂಜಾವೂರು ಶೈಲಿಯ ಈ ಅದ್ಭುತ ಕಲಾಕೃತಿಯನ್ನ ಕಳಿಸಿರೋ ಆ ಭಕ್ತ ಬರೆದಿರೋ ಪತ್ರವನ್ನ ಓದಿದ್ರೆ ಕಣ್ಣಲ್ಲಿ ನೀರ್ ಬರತ್ತೆ. ನನ್ನ ಉಸಿರಲ್ಲಿ ರಾಮನಿದ್ದಾನೆ, ನನ್ನ ಕಣಕಣದಲ್ಲೂ ಆ ರಾಮನೇ ತುಂಬಿದ್ದಾನೆ. ನಾನು ಕೊಟ್ಟಿರೋದು ಆ ದೇವರಿಗೆ ಗೊತ್ತಿದ್ರೆ ಸಾಕು, ಜಗತ್ತಿಗೆ ನನ್ನ ಹೆಸರು ಬೇಡ ಅಂತ ಬರೆದುಕೊಂಡಿದ್ದಾರೆ. ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ಗೆ ಈ ವಿಗ್ರಹ ಹಸ್ತಾಂತರ ಮಾಡುವಾಗ ಅಲ್ಲಿದ್ದ ಪ್ರತಿಯೊಬ್ಬ ಕನ್ನಡಿಗನ ಕಣ್ಣಲ್ಲೂ ಆನಂದ ಬಾಷ್ಪವಿತ್ತು. ನಮ್ಮ ಕಲೆ, ನಮ್ಮ ಸಂಸ್ಕೃತಿ ಅಯೋಧ್ಯೆಯ ಆ ಪವಿತ್ರ ಮಣ್ಣಲ್ಲಿ ಶಾಶ್ವತವಾಗಿ ನೆಲೆ ನಿಂತಿದೆ ಅನ್ನೋದೇ ನಮಗೆಲ್ಲ ದೊಡ್ಡ ಹೆಮ್ಮೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ರತ್ನಖಚಿತ ವಿಗ್ರಹದ ಬಗ್ಗೆ ಕೇಳಿ ಸಾಕ್ಷಾತ್ ಯೋಗಿ ಆದಿತ್ಯನಾಥ್ ಅವರೇ ದಂಗಾಗಿದ್ದಾರಂತೆ. ಜನ ಹೀಗೂ ಇರ್ತಾರಾ? ಇಷ್ಟು ದೊಡ್ಡ ಮೊತ್ತದ ಕಾಣಿಕೆ ನೀಡಿ ಹೆಸರನ್ನೇ ಗೌಪ್ಯವಾಗಿಡೋದು ಅಂದ್ರೆ ಸಾಮಾನ್ಯ ವಿಷಯವಲ್ಲ ಅಂತ ಅವರು ಕೂಡ ಆಶ್ಚರ್ಯಪಟ್ಟಿದ್ದಾರೆ ಅಂತ ಟ್ರಸ್ಟ್ನವರು ಹೇಳ್ತಿದ್ದಾರೆ. ಗೆಳೆಯರೇ, ಈ ಪ್ರಪಂಚದಲ್ಲಿ ಎರಡು ತರಹದ ಜನರಿದ್ದಾರೆ. ಒಬ್ರು ಕೈಯಲ್ಲಿ ಕೊಟ್ಟಿದ್ದನ್ನ ಮೈಕ್ ಹಿಡಿದು ಇಡೀ ಊರಿಗೆಲ್ಲ ಸಾರೋರು. ಇನ್ನೊಬ್ರು ಹತ್ತಾರು ಕೋಟಿ ದಾನ ಮಾಡಿದ್ರು ನಾನಲ್ಲ ಅಂತ ಸದ್ದಿಲ್ದೆ ಮರೆಯಾಗೋರು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ ಮಾಡ್ತಾ ಇರೋದು ಅದೇ ವಿಚಾರ.
35 ಕೋಟಿ ಬೆಲೆ ಬಾಳುವ ಮೈತುಂಬ ರತ್ನಗಳನ್ನ ಹೊತ್ತಿರೋ ಆ 10 ಅಡಿ ಎತ್ತರದ ಭವ್ಯ ರಾಮನ ವಿಗ್ರಹ ಇದನ್ನ ಕೊಟ್ಟಿದ್ದು ಸುಧಾಮೂರ್ತಿ ದಂಪತಿಗಳೇ ಅಂತ ಜನ ಮಾತಾಡ್ಕೋತಾ ಇದ್ದಾರೆ. ಆದ್ರೆ ಅವರು ಮಾತ್ರ ಎಲ್ಲಿಯೂ ಬಾಯಿ ಬಿಟ್ಟಿಲ್ಲ. ಇದನ್ನೇ ಅಲ್ವಾ ಗುಪ್ತದಾನ ಅನ್ನೋದು? ಪಾರ್ಲಿಮೆಂಟ್ನಲ್ಲಿ ಸಂಸ್ಕೃತ ಮಂತ್ರ ಹೇಳುವಾಗ ಸುಧಾಮೂರ್ತಿ ಅವರ ಮುಖದಲ್ಲಿ ಒಂದು ಕಳೆ ಇರುತ್ತೆ ನೋಡಿ, ಅದು ಅಪ್ಪಟ ದೇಶಿ ಸಂಸ್ಕೃತಿಯ ಸಂಕೇತ. ಅದೆಷ್ಟೋ ಹಳ್ಳಿಗಳಿಗೆ ಆಸ್ಪತ್ರೆ, ಕುಡಿಯುವ ನೀರು, ಸ್ಕೂಲು ನಿರ್ಮಿಸಿಕೊಟ್ರು. ಬಹಳ ಮುಖ್ಯವಾಗಿ ಬೆಂಗಳೂರು ಮೆಟ್ರೋಗೆ 200 ಕೋಟಿ ರೂಪಾಯಿಯನ್ನ ಕೊಟ್ರು. ಇನ್ನು ಕೊರೋನಾ ಬಂದಾಗ ಜನ ಕಷ್ಟದಲ್ಲಿ ಇದ್ದಾಗ ಸಹಾಯಕ್ಕೆ ಸರ್ಕಾರಕ್ಕಿಂತ ಮುಂಚೆ ಓಡಿ ಬಂದಿದ್ದು ಇವ್ರೆ. ಇಷ್ಟೆಲ್ಲ ಮಾಡಿದವರು ಈ 10 ಅಡಿ ಎತ್ತರದ ರಾಮನನ್ನ ಕೊಡೋದು ದೊಡ್ಡ ವಿಷಯವೇನಲ್ಲ. ಆದ್ರೆ ಇಲ್ಲಿ ಗಮನಿಸಬೇಕಾದ್ದು ಈ ವಿಗ್ರಹದ ಬೆಲೆಯನ್ನಲ್ಲ, ಅದರ ಹಿಂದಿರೋ ಆ ಭಕ್ತಿ ಮತ್ತು ನಂಬಿಕೆಯನ್ನ. ನನಗನ್ಸೋದೇನಂದ್ರೆ ಸುಧಾಮೂರ್ತಿಯವರು ಆಧುನಿಕ ಕಾಲದ ಶಬರಿ ಇದ್ದಂತೆ. ಅಂದು ಶಬರಿ ತಾನು ತಿನ್ನೋ ಹಣ್ಣನ್ನ ರಾಮನಿಗೆ ಕೊಟ್ಲು. ಇಂದು ಈ ತಾಯಿ ತಾನು ಗಳಿಸಿದ ಸಂಪತ್ತನ್ನ ಜನರಿಗೂ ಮತ್ತು ದೇವರಿಗೂ ಹಂಚುತ್ತಾ ಇದ್ದಾರೆ. ಜನ ಇವರನ್ನ ಆಧುನಿಕ ಕರ್ಣ ಅಂತ ಕರೆಯೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಯಾಕೆಂದ್ರೆ ಕೊಡೋ ಕೈಗೆ ಬೆಲೆ ಕಟ್ಟಬಹುದು, ಆದ್ರೆ ಕೊಡೋ ಮನಸ್ಸಿಗೆ ಬೆಲೆ ಕಟ್ಟೋಕ್ ಸಾಧ್ಯನಾ?
ಕರ್ನಾಟಕ ಅಂದ್ರೆ ಬರೀ ಭೂಪಟದ ಒಂದು ಭಾಗವಲ್ಲ, ಅದು ಭಕ್ತಿಯ ಭಂಡಾರ. ನಮ್ಮ ಮಣ್ಣಿನ ಕಲೆ ಮತ್ತು ನಮ್ಮ ಜನರ ಈ ಉದಾರ ಮನಸ್ಸು ಇಡೀ ದೇಶಕ್ಕೆ ಮಾದರಿ. ಯಾರು ಏನೇ ಅಂದ್ರೂ ರಾಮ ಮತ್ತು ಕರ್ನಾಟಕದ ನಡುವೆ ಇರೋ ಈ ಪವಿತ್ರ ಸಂಬಂಧನ ಯಾರು ಕೂಡ ಮುರಿಯೋಕೆ ಸಾಧ್ಯ ಇಲ್ಲ. ಅಯೋಧ್ಯೆಯ ಆ ಮಂದಿರ ಇವತ್ತು ಭಾರತದ ಹೆಮ್ಮೆ ಇರಬಹುದು, ಆದ್ರೆ ಆ ಹೆಮ್ಮೆಯ ಹಿಂದೆ ಕರ್ನಾಟಕದ ಕೋಟ್ಯಾಂತರ ಜನರ ಭಕ್ತಿಯ ಶಕ್ತಿ ಇದೆ. ನಮ್ಮ ಮಣ್ಣಿನ ಕಲ್ಲು ದೇವರಾಗಿ ಕೂತಿದೆ. ನಮ್ಮ ಮಣ್ಣಿನ ಶಿಲ್ಪಿ ಆ ದೇವರಿಗೆ ಜೀವವನ್ನ ಕೊಟ್ಟಿದ್ದಾರೆ. ಈಗ ನಮ್ಮ ಮಣ್ಣಿನ ಭಕ್ತರೊಬ್ಬರು ಆ ದೇವರಿಗೆ ಆಭರಣದ ಶೃಂಗಾರವನ್ನ ಕೂಡ ಮಾಡಿದ್ದಾರೆ. ನಿಮಗ್ ಗೊತ್ತಿರಲಿ, ಅಯೋಧ್ಯೆಯ ಇಡೀ ನಿರ್ಮಾಣ ಕಾರ್ಯದಲ್ಲೂ ಕರ್ನಾಟಕದವರದ್ದೇ ಮೇಲುಗೈ. ಅಲ್ಲಿನ ಪ್ರತಿಯೊಂದು ಆಗು ಹೋಗುಗಳನ್ನ ನೋಡಿಕೊಳ್ತಾ ಇರೋದು ಉಡುಪಿಯ ಪೇಜಾವರ ಶ್ರೀಗಳಾದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು. ಅಷ್ಟೇ ಯಾಕೆ, ಇಡೀ ಮಂದಿರ ನಿರ್ಮಾಣದ ಉಸ್ತುವಾರಿ ವಹಿಸಿಕೊಂಡಿರೋದು ನಮ್ಮ ಬೆಂಗಳೂರಿನ ಗೋಪಾಲ್ಜಿಯವರು. ಇನ್ನು ಜಗತ್ತೇ ಮೆಚ್ಚಿರೋ ಆ ಮುದ್ದಾದ ಬಾಲರಾಮನ ವಿಗ್ರಹವನ್ನ ಕೆತ್ತಿದ್ದು ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್. ಆ ಮಂದಿರದ ನಿರ್ಮಾಣದಲ್ಲಿ ಅತಿ ಹೆಚ್ಚು ಕನ್ನಡಿಗರ ಶ್ರಮವಿದೆ. ಈ ಮಾಹಿತಿ ಕೇಳಿ ನಿಮಗೆ ಹೆಮ್ಮೆ ಅನ್ಸಿದ್ರೆ ಈ ವಿಡಿಯೋನ ಪ್ರತಿಯೊಬ್ಬ ಕನ್ನಡಿಗನಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.
KARUNADA NEWS ಈ ಸುದ್ದಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.